ಸೆಕೆಂಡ್ ಹಾಫ್ ತುಂಬ ಚೆನ್ನಾಗಿದೆ. ಫಸ್ಟ್ ಹಾಫ್ ಸ್ವಲ್ಪ ಇದು, ಸೆಕೆಂಡ್ ತುಂಬ ಚೆನ್ನಾಗಿದೆ.
ಪಿಕ್ಚರ್ಲಿ ಏನು ಮೆಸೇಜ್ ಇದೆ?
ಚೆನ್ನಾಗಿ ಮಾಡಿದ್ದಾರೆ.
ಪಿಕ್ಚರ್ಲಿ ಏನು ಮೆಸೇಜ್ ಇದೆ?
ಅದೇ ಮೆಸೇಜ್ ಅಂದರೆ ಅದೇ ಲವ್ ಬಗ್ಗೆ ಇದೆ. ಪ್ರೀತಿ ಮಾಡಿದವ್ರಿಗೆ ಏನಾಗ್ತಾರೆ ಏನು ಅನ್ನೋದು ಮೆಸೇಜ್ ಬಂದಿದೆ.
ಹಾಂ ಹಾಂ
ಈಗ ಅಮಾಯಕ ಹೆಣ್ಮಕ್ಳ ರೀತಿ ಬಲಿ ಆಗ್ತಾರಲ್ಲ.
ಅದೇ ನೋಡಿ, ನಮಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಕರ್ಕೊಂಡೋಗಿ ಯಾವ ರೀತಿ ಇದ್ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ.
ಸಿನಿಮಾ
ಆಕ್ಟಿಂಗ್ ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಸರ್? ಹೇಗಿದೆ ಸಿನಿಮಾ ಸರ್? ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ಸೂಪರ್.
ಏನು ಇಷ್ಟ ಆಯಿತು ಸರ್?
ಲವ್ ಸ್ಟೋರಿ ಇದೆ ಸರ್, ಎಲ್ಲ ಹುಚ್ಚ ಎಲ್ಲ ಚೆನ್ನಾಗಿದೆ ಸರ್ ಎಲ್ಲ.
ಏನು ಇಷ್ಟ ಆಯಿತು ಸರ್?
ಕತೆ ಇಷ್ಟ ಆಯಿತು. ಡಿಫ್ರೆಂಟ್ ಆಗಿದೆ story, love story, real story ಅಂತ ಹೇಳಿದ್ದಾರೆ. ಬಟ್ ಹೀರೋಯಿನ್ ತುಂಬ ಚೆನ್ನಾಗಿದೆ.
Thank you sir.
But ಕನ್ನಡದವ್ರು ಕನ್ನಡ ಪಿಕ್ಚರ್ ನೋಡಿದ್ರೆ ತುಂಬ ಖುಷಿ ಪಡುವ.
ಸಿನಿಮಾ ಏನು ಇಷ್ಟ ಆಯಿತು ಸರ್?
ಸರ್, ಚೆನ್ನಾಗಿದೆ ಸರ್. ಸರ್, ಪ್ರೀತಿ ಪ್ರೀತಿ ಸರ್. ಈ ಸಿನಿಮಾ ಪ್ರೀತಿ ಚೆನ್ನಾಗಿದೆ. ಬಡಗುರು ಪ್ರೀತಿ ಈ ಸಿನಿಮಾ. ಎಲ್ಲರೂ ನೋಡಿಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ.
ಏನು ಇಷ್ಟ ಆಯಿತು ಸರ್? ಸರ್, ಹೇಗಿದೆ ಸಿನಿಮಾ ಸರ್? ಸಿನಿಮಾ ಹೇಗಿದೆ?
Cinema super.
Sir, ಹೇಗಿದೆ ಸಿನಿಮಾ?
ಹೊಸ ಕಲಾವಿದರು ತುಂಬ ಅಭಿನಯ ಮಾಡಿದ್ದಾರೆ ಸರ್. ಅದರೊಳಗೂ ನಮ್ಮ ಡೈರೆಕ್ಟರ್ ಕುಮಾರ್ ಸರ್ ಅವರು ತುಂಬ ಶ್ರಮಪಟ್ಟು ಎಲ್ಲರ ಕೈಲೂ ಆಕ್ಟಿಂಗ್ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಬಡ ಹೆಣ್ಣು ಮಕ್ಕಳಿಗೆ ಗತಿ ಏನಾಗುತ್ತೆ, ಈ ಥರ ಅವ್ರಿಗೆ ಸ್ಪಂದಿಸಿಲ್ಲ, ಅವರು ಊರ ಯಜಮಾನರುಗಳು ಅವ್ರಿಗೆ ಸಹಕಾರ ಕೊಟ್ಟಿಲ್ಲ, ಎಲ್ಲೆಲ್ಲಿ ಎಳ್ಕೊಂಡೋಗಿ ಏನೇನು ಮಾಡಿ ಈ ಥರ ಮಾಡ್ತಾರೆ ಅಂತ ನಮ್ಮ ಕುಮಾರ್ ಸರ್ ಅವರು ತೋರಿಸಿದ್ದಾರೆ. ಕನ್ನಡ ಕಲಾಭಿಮಾನಿಗಳೆಲ್ಲ ಬಂದು ಥಿಯೇಟರ್ ಬಂದು ಪಿಕ್ಚರ್ ನೋಡಬೇಕು ಅನ್ನೋದೇ ನಮ್ಮ ಆಸೆ ಸರ್. ಆಯ್ತಾ? ಇದ್ರೊಳಗೆ ಹೀರೋಯಿನ್ ಆ್ಯಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಟಿಮೇಟ್ ಆ್ಯಕ್ಟಿಂಗ್. ಈ ಮಗು ಚೆನ್ನಾಗಿ ಮಾಡಿರೋ ನೋಡಿದ್ರೆ ಒಂದು ಉನ್ನತ ಸ್ಥಾನದಲ್ಲಿ ಕಲ್ಪನಾ ಆ್ಯಕ್ಟಿಂಗ್ ರಿಚ್ ಮಾಡ್ತಾರೆ ಅಂತ ನನ್ನ ಮನಸ್ಸಲ್ಲಿ ಅನಿಸಿದೆ. ಹೊಸ ಕಲಾವಿದರವರು ಲಕ್ಕಪ್ಪ ಅಂತ ಅವ್ರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹುಚ್ಚಿನ ಆ್ಯಕ್ಟಿಂಗ್ ಮಾತ್ರ ಅದ್ಭುತವಾಗಿ ಮಾಡಿದ್ದಾರೆ ಸರ್. ತುಂಬ ಸಂತೋಷ ಆಯ್ತು.
Thank you. ಏನು ಇಷ್ಟ ಆಯಿತು ಸರ್?
ಅದೇ ಹೆಣ್ಮಕ್ಳನ್ನ ಹಾಳು ಮಾಡೋದು, ಬೇರೆ ಏನು ಮಾಡ್ತಾರೆ ಕೇಳಿ, ನಾನು ಎಲ್ಲ ಅದೇ ಕೆಲಸ.
ಏನು ಇಷ್ಟ ಆಯಿತು ಮೇಡಮ್?
ಈ ಒಂದು ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಆಗುತ್ತೆ, ಹಳ್ಳಿ ಇರೋ ಹೆಣ್ಮಕ್ಳಿಗೆ.
ಮೂವಿ ತುಂಬ ಚೆನ್ನಾಗಿತ್ತು, ಇಮೋಷನಲ್ ಬೇಸ್ ಆಗಿತ್ತು and very well performance, so nice one. I really like then my performance. I like the emotional base of the movie and it is very good.
ಹಾಂ, ಚೆನ್ನಾಗಿತ್ತು. ಹಳ್ಳಿ ಮಕ್ಕಳು ಮೀನ್ಸ್ ವಿಲೇಜ್ ಮಕ್ಕಳನ್ನ ಹೆಂಗೆ ನೋಡ್ಕೊತಿದ್ರು, ಮೀನ್ಸ್ IC class ಮುಂಚೆ ಹೆಂಗಿತ್ತು, ಹೆಣ್ಮಕ್ಳನ್ನ ಹೆಂಗೆ ಎತ್ಕೋತಾರೆ, ಹಂಗೆ ಒಂಥರ ಚೆನ್ನಾಗಿತ್ತು. ಅದ್ರ ಥರ ಕಂಟೆಂಟ್ ಇಟ್ಕೊಂಡು ನೋಡಿದ್ರೆ ಚೆನ್ನಾಗಿರುತ್ತೆ.
ಆ್ಯಕ್ಟಿಂಗ್ ವೈಸ್ ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ?
ನಂಗೆ ಹೀರೋಯಿನ್ ಆ್ಯಕ್ಟಿಂಗ್ ಇಷ್ಟ ಆಯಿತು ಆ್ಯಂಡ್ ವಿಲನ್ ಚೆನ್ನಾಗಿತ್ತು.
ಅದೇ ನಾನು ಗೌಡ ಪಾತ್ರ ನಾನೇ ಮಾಡಿರೋದು. ರಾಮಯ್ಯ ಪಾತ್ರ, ನನ್ನ ಗೌಡ್ತಿ ಪಾತ್ರ ಖುಷಿ ಮತ್ತು ಪುಷ್ಪಲತಾ ಮಾಡಿದ್ದಾರೆ. ಈ ಚಿತ್ರೀಕರಿಸಿದ ಕುಮಾರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಸಿನಿಮಾದ ಮಾಡಿದ ಎಲ್ಲ ಅಭಿಮಾನಿಗಳಿಗೂ ನನ್ನ ಅಭಿನಂದನೆ ಮತ್ತು ಶುಭಾಶಯಗಳು ತಿಳಿಸ್ತೀನಿ.
ಸರ್, ಪ್ರೀತಿಯ ಹುಚ್ಚ ಚೆನ್ನಾಗಿದೆ. ಮೂವಿ ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲರೂ ಬಂದು ನಮ್ಮ ಎಲ್ಲ ನೋಡಿ ಬಂದು ಸಂತೋಷ ಇದೆ. ತುಂಬ ಅದ್ಭುತವಾಗಿ ಒಂದು ಪ್ರೀತಿಯ ಹುಚ್ಚನ ಅದು ಹೇಗೆ ತೋರಿಸಿ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ನೋಡಿ ಎಲ್ಲ. Thank you.
Sir, ಹೇಳಿ.
ಸರ್, ಜನರ ಮಧ್ಯೆ ಕುತ್ಕೊಂಡು ನೋಡಿದ್ರೆ ಸಿನಿಮಾ ಒಂಥರ ಖುಷಿ ಅನ್ನಿಸ್ತು. ಏನು ಒರಿಜಿನಾಲಿಟಿ ತೆರೆ ಮೇಲೆ ತರಬೇಕು ಅನ್ನಿಸ್ತು. ಬಂದಿದ್ದೀನಿ ಸರ್, ತಗೊಂಬಂದಿದ್ದೀನಿ. ಜನ ನನಗೆ ಆಶೀರ್ವಾದ ಮಾಡಿದ್ರೆ ಸರ್, ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ನನ್ನ ಸಿನಿಮಾಗಳು ಮಾಡ್ಬೋದು ಸರ್. ಜನರು, ಆಡಿಯನ್ಸ್ ನಾನು ಬೆಳೆಸಿದ್ರೆ ನನಗೆ.
ಸರ್, ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಇದು ಒಳ್ಳೆ ಕಂಟೆಂಟು, ಒರಿಜಿನಿಟಿ ಕಂಟೆಂಟು. ಬಂದು ದಯಮಾಡಿ ಸಿನಿಮಾ ನೋಡಿ, ನನ್ನ ಬೆಳೆಸಿ, ನಮ್ಮ ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ಬೆಳೆಸಿ. ಜೈ ಜೈ ಹಿಂದ್, ಜೈ ಕರ್ನಾಟಕ.